ನಟ darshan ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಬೆನ್ನು ನೋವಿನಿಂದ ಬಳಲ್ತಾ ಇದ್ದಂತ ಅವರನ್ನ ಬಿಜಿಎಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು ಆಪರೇಷನ್ ಮಾಡುವ ಸಲುವಾಗಿ. ಇಷ್ಟು ದಿನಗಳ ಕಾಲ ಚಿಕಿತ್ಸೆಯನ್ನ ಪಡೆದುಕೊಂಡಂತ ನಟ darshan ಇವತ್ತು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ನಟ darshan ಜೈಲಿನಿಂದ ನೇರವಾಗಿ ಹೋಗಿ ಬಿಜಿಎಸ್ ಆಸ್ಪತ್ರೆಗೆ ಇಷ್ಟು ದಿನಗಳ ಕಾಲ ಚಿಕಿತ್ಸೆಯನ್ನ ಪಡೆದುಕೊಂಡ್ರು. ಈಗ ರೆಗ್ಯುಲರ್ ಬೇಲ್ ಸಿಕ್ಕ ನಂತರ ಅವರು ಮನೆ ಕಡೆ ಹೊರಟಾರೆ. ಗಮನಿಸ್ತಾ ಇದ್ದೀವಿ, darshan ಅವರು ಬಿಜಿಎಸ್ ಆಸ್ಪತ್ರೆಯಿಂದ ನೇರವಾಗಿ ಮನೆಯತ್ತ ತೆರಳುತ್ತಾ ಇದ್ದಾರೆ. ಒಂದೂವರೆ ತಿಂಗಳ ಬಳಿಕ ನಟ darshan ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿರೋದು. ಕೆಂಗೇರಿ ಬಿಜಿಎಸ್ ಆಸ್ಪತ್ರೆಯಿಂದ ಡಿ darshan ಡಿಸ್ಚಾರ್ಜ್ ಆಗಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ನಟ darshan ಜೊತೆ ತೆರಳಿದ್ದಾರೆ darshan. ನವೆಂಬರ್ ಒಂದರಂದು ಬೆನ್ನು ನೋವಿನ ಚಿಕಿತ್ಸೆಗಾಗಿ darshan ದಾಖಲಾಗಿದ್ರು ಆಸ್ಪತ್ರೆಗೆ. ರೆಗ್ಯುಲರ್ ಬೇಲ್ ಬೆನ್ನಲ್ಲೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಸರ್ಜರಿ ಮಾಡಿಕೊಳ್ಳದೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ ನಟ darshan. ಜೈಲಲ್ಲಿದ್ದಂತಹ ಸಂದರ್ಭದಲ್ಲಿ ನಟ darshan ಬೆನ್ನು ನೋವಿನಿಂದ ಬಳಲ್ತಾ ಇದ್ರು, ಒದ್ದಾಡ್ತಾ ಇದ್ರು. ಹಾಗಾಗಿ ತುರ್ತು ಸರ್ಜರಿ ಅಗತ್ಯ ಇದೆ, ಬೇಲ್ ಬೇಕೇ ಬೇಕು ಅನ್ನೋ ನಿಟ್ಟಿನಲ್ಲಿ ಕೇಳಿಕೊಂಡು ಸಿ ವಿ ನಾಗೇಶ್. ಅದರಂತೆ ಕೋರ್ಟ್ ಮಧ್ಯಂತರ ಜಾಮೀನನ್ನ ಕೊಟ್ಟಿತ್ತು darshan ಅವರಿಗೆ. ಆಗ ಬಂದು ಆಸ್ಪತ್ರೆಗೆ ದಾಖಲಾಗಿದ್ರು, ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಅದಾದ ನಂತರ ಮೊನ್ನೆ ರೆಗ್ಯುಲರ್ ಬೇಲ್ ಕೂಡ ಸಿಕ್ಕಿದೆ. ಒಂದೂವರೆ ತಿಂಗಳಾಯ್ತು ಆಸ್ಪತ್ರೆಯಲ್ಲಿ ಅವರು ಇದ್ದು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದು. ಆದ್ರೆ ಇದುವರೆಗೂ ಅವರು ಆಪರೇಷನ್ ಮಾಡಿಸಿಕೊಂಡಿಲ್ಲ. ಆಪರೇಷನ್ ಮಾಡಿಸಿಕೊಳ್ಳದೆ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಈಗ ನಟ darshan ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ತೆರಳುತ್ತಾ ಇದ್ದಾರೆ. darshan ಅವರ ಜೊತೆಗೆ ಅವರ ಪತ್ನಿ ವಿಜಯಲಕ್ಷ್ಮಿ ಇದ್ದಾರೆ, ಜೊತೆಗೆ ಧನ್ರ ಏನು ಇಲ್ಲಿ ಧನ್ವೀರ್ ಗೌಡ ಅವರು ಕೂಡ ಇದ್ದಾರೆ. ಆಪರೇಷನ್ ಮಾಡಿಸಿಕೊಳ್ಳದೆ ನಟ darshan ಡಿಸ್ಚಾರ್ಜ್ ಆಗಿರೋದು. ಬಿಜಿಎಸ್ ಆಸ್ಪತ್ರೆಯಿಂದ ನಟ darshan ಡಿಸ್ಚಾರ್ಜ್ ಆಗಿದ್ದಾರೆ. ನಟ darshanಗೆ ಪೂರ್ಣಾವಧಿ ಜಾಮೀನು ಮಂಜೂರಾದ ಬೆನ್ನಲ್ಲೇ ಅವರು ಈಗ ಮನೆ ಕಡೆಗೆ ಹೊರಡ್ತಾ ಇರೋದು. ತೀವ್ರ ಬೆನ್ನೋವಿನಿಂದ ಬಳಲ್ತಾ ಇದ್ದಂತ ನಟ darshan ಈಗ ಹುಷಾರಾಗ್ಬಿಟ್ರ ಹಾಗಾದ್ರೆ ಸಂಪೂರ್ಣವಾಗಿ ಪ್ರಶ್ನೆ ಇದೆ. ಬಿಜಿಎಸ್ ಆಸ್ಪತ್ರೆಯಿಂದ ವಿಜಯಲಕ್ಷ್ಮಿ ನಿವಾಸದತ್ತ ನಟ darshan ತೆರಳುತ್ತಾ ಇದ್ದಾರೆ. ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಿಂದ ಹೊರಟಿದ್ದಾರೆ darshan. ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ನಿವಾಸದತ್ತ ಹೊರಟಿದ್ದಾರೆ ನಟ darshan.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ.
ಆಪರೇಷನ್ ಮಾಡಿಸಿಕೊಳ್ಳದೆ ನಟ darshan ಡಿಸ್ಚಾರ್ಜ್ ಆಗಿದ್ದಾರೆ. ಈಗ ಈ ವಿಚಾರ ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ, ಆಪರೇಷನ್ ವಿಚಾರ. ಯಾಕೆ ಅಂತ ಹೇಳಿದ್ರೆ ನಟ darshan ಜೈಲಲ್ಲಿದ್ದಂತಹ ಸಂದರ್ಭದಲ್ಲಿ ಒದ್ದಾಡ್ತಾ ಇದ್ರು. ಆ ರೀತಿಯಾದಂತಹ ದೃಶ್ಯಗಳು ಕೂಡ ವೈರಲ್ ಆಗಿದ್ವು. ಬೆನ್ನು ನೋವಿನಿಂದ ಬಳಲ್ ಬಳಲ್ತಾ ಇದ್ರು, ಕೂರಕ್ಕಾಗ್ತಾ ಇಲ್ಲ, ನಿಲ್ಲಕ್ಕಾಗ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ. ಹಾಗಾಗಿನೇ ಮಧ್ಯಂತರ ಜಾಮೀನು ಕೂಡ ಸಿಗುತ್ತೆ ನಟ darshan ಅವರಿಗೆ. ತುರ್ತು ಸರ್ಜರಿ ಕಾರಣವನ್ನ ಮುಂದಿಟ್ಟು ಅವರು ಮಧ್ಯಂತರ ಜಾಮೀನನ್ನ ಪಡೆದುಕೊಳ್ತಾರೆ. ಆದ್ರೆ ಒಂದೂವರೆ ತಿಂಗಳಿನಿಂದ ಅವರು ಆಸ್ಪತ್ರೆಯಲ್ಲೇ ಇದ್ದಾರೆ, ಇದುವರೆಗೂ ಆಪರೇಷನ್ ಮಾಡಿಸಿಲ್ಲ. ಆದ್ರೆ ಮಧ್ಯಂತರ ಜಾಮೀನಿಗಾಗಿ ಕಾರಣ ಹೇಳಿದ್ದು ಬೆನ್ನು ನೋವಿನಿಂದ ಒದ್ದಾಡ್ತಾ ಇದ್ದಾರೆ, ಅಕಸ್ಮಾತ್ ಆಗಿ ತುರ್ತಾಗಿ ಸರ್ಜರಿಯನ್ನ ಮಾಡಿಸಿಕೊಳ್ಳದೆ ಹೋದ್ರೆ ಲಕ್ವ ಹೊಡೆದು ಬಿಡುತ್ತೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು ಸಿ ವಿ ನಾಗೇಶ್. ಅದಾದ ನಂತರ ಒಂದೂವರೆ ತಿಂಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಂಡಿದ್ದಾರೆ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ.
ಆದ್ರೆ ಇದುವರೆಗೂ ಆಪರೇಷನ್ ಮಾಡಿಸಿಕೊಂಡಿಲ್ಲ. ಆಪರೇಷನ್ ಮಾಡಿಸಿಕೊಳ್ಳದೆ ಡಿಸ್ಚಾರ್ಜ್ ಆಗಿ ನೇರವಾಗಿ ಮನೆ ಕಡೆಗೆ ಹೊರಟಿದ್ದಾರೆ ನಟ darshan. ಹಾಗಾದ್ರೆ ಜಾಮೀನಿಗೋಸ್ಕರ ಸುಳ್ಳು ಹೇಳಬಿಟ್ರ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಮಧ್ಯಂತರ ಜಾಮೀನನ್ನ ಪಡೆದುಕೊಳ್ಳುವ ಸಲುವಾಗಿ darshan ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ, ತುರ್ತು ಸರ್ಜರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ವಂಚನೆ ಮಾಡಿಬಿಟ್ರ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟು ವಾದವನ್ನ ಮಾಡಿ ಸಹಜವಾದಂತಹ ಪ್ರಶ್ನೆ ಅನುಮಾನ ಮೂಡಿಸ್ತಾ ಇದೆ ಈಗ. ಯಾಕೆ ಅಂತ ಹೇಳಿದ್ರೆ ತುರ್ತು ಸರ್ಜರಿಗೋಸ್ಕರನೇ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿದ್ದು. ಆದ್ರೆ ಇದುವರೆಗೂ ಕೂಡ ರೆಗ್ಯುಲರ್ ಬೇಲ್ ಸಿಕ್ಕಾಗಿದೆ, ಇದುವರೆಗೂ ಕೂಡ ಅವರು ಆಪರೇಷನ್ ಮಾಡಿಸಿಕೊಂಡಿಲ್ಲ. ಈಗ ಆಪರೇಷನ್ ಮಾಡಿಸಿಕೊಳ್ಳದೆ ನೇರವಾಗಿ ಮನೆ ಕಡೆ ಹೊರಟಿದ್ದಾರೆ. ಒಂದೂವರೆ ತಿಂಗಳಾದ್ರೂ ಕೂಡ ಆಪರೇಷನ್ ಮಾಡಿಸಿಕೊಂಡಿಲ್ಲ. ಹಾಗಾದ್ರೆ ಸುಳ್ಳು ಹೇಳಿಬಿಟ್ರ darshan? ಬೆನ್ನು ನೋವಿನಿಂದ ಬಳಲ್ತಾ ಇದ್ದೀನಿ ಅಂತ ಸುಳ್ಳು ಹೇಳಿಬಿಟ್ರ? ಹಾಗಾದ್ರೆ ವಂಚನೆ ಮಾಡ್ಬಿಟ್ರ ಕೋರ್ಟ್ಗೆ? ಸಹಜವಾಗಿ ಈಗ ಅನುಮಾನ ವ್ಯಕ್ತವಾಗ್ತಾ ಇದೆ. ಒಂದೂವರೆ ತಿಂಗಳಾದ್ರೂ ಕೂಡ ಇದುವರೆಗೂ ಆಪರೇಷನ್ ಮಾಡಿಸಿಕೊಂಡಿಲ್ಲ, ಈಗ ಮನೆ ಕಡೆಗೆ ಹೊರಟಿದ್ದಾರೆ. ರೆಗ್ಯುಲರ್ ಬೇಲ್ ಸಿಕ್ಕ ನಂತರ ಮನೆ ಕಡೆಗೆ ಹೊರಟಿದ್ದಾರೆ ನಟ darshan ಅವರು. ಡಿ ಬಾಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ನವೆಂಬರ್ ಒಂದರ ಬಿಜಿಎಸ್ ಆಸ್ಪತ್ರೆಗೆ ದಾಖಲಾಗಿದ್ರು darshan. ನಲವತ್ತೈದು ದಿನಗಳ ಆಸ್ಪತ್ರೆಯ ವಾಸವನ್ನ ಮುಗಿಸಿ ಮನೆಗೆ ಮರಳಿದ್ದಾರೆ ನಟ darshan. ಈಗ ರೆಗ್ಯುಲರ್ ಬೇಲ್ ಸಿಕ್ಕ ಬೆನ್ನಲ್ಲೇ darshan ಡಿಸ್ಚಾರ್ಜ್ ಆಗಿರೋದು. ಬರೋಬ್ಬರಿ ಆರು ತಿಂಗಳ ಬಳಿಕ ಮನೆಗೆ ತೆರಳುತ್ತಾ ಇದ್ದಾರೆ darshan ಅವರು. ನೂರ ಮೂವತ್ತೊಂದು ದಿನಗಳ ಜೈಲು ವಾಸ ಆಯಿತು, ನಲವತ್ತೈದು ದಿನಗಳ ಕಾಲ ಆಸ್ಪತ್ರೆ ವಾಸ ಆಯಿತು. ಇದೆಲ್ಲ ಮುಗಿಸಿದ darshan ಇವತ್ತು ಮನೆಗೆ ಹೊರಟಿದ್ದಾರೆ. ಜೈಲುವಾಸ, ಆಸ್ಪತ್ರೆಯ ವನವಾಸ ಮುಗಿಸಿ ಮನೆಗೆ ಕಾಲಿಟ್ಟಿದ್ದಾರೆ darshan. ಬೆನ್ನು ನೋವಿನ ಸರ್ಜರಿಗಾಗಿ ಮಧ್ಯಂತರ ಪಡೆದುಕೊಂಡಿದ್ರು.
ಮೊನ್ನೆಯಷ್ಟೇ ರೆಗ್ಯುಲರ್ ಬೇಲ್ ಪಡೆದು ನಿರಾಳವಾಗಿದ್ದಾರೆ darshan. ಬೆನ್ನು ನೋವಿನ ಸರ್ಜರಿ ಬಗ್ಗೆ ಇನ್ನೂ ಒಪ್ಪಿಗೆ ನೀಡಿಲ್ಲ darshan ಅವರು. ಸದ್ಯ ಬೆನ್ನು ನೋವಿಗೆ ಫಿಸಿಯೋ ಟ್ರೀಟ್ಮೆಂಟ್ ಪಡಿತಾ ಇದ್ದಾರೆ darshan ಅನ್ನೋದು ಗೊತ್ತಾಗ್ತಾ ಇದೆ. ರೆಗ್ಯುಲರ್ ಬೇಲ್ ಸಿಕ್ಕ ಬೆನ್ನಲ್ಲೇ darshan ಫುಲ್ ಜಾಲಿ ಮೂಡ್ ನಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ನೋಡಿ, ನೂರ ಮೂವತ್ತೊಂದು ದಿನಗಳ ಜೈಲುವಾಸ ಆಯಿತು. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ದಿನಗಳ ಕಾಲ ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿದ್ರು. ಅದಾದ ನಂತರ ಒಬ್ಬ ರೌಡಿಯ ಜೊತೆಗೆ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದಂತ ಫೋಟೋ ವೈರಲ್ ಆದ ಬೆನ್ನಲ್ಲೇ ಬೆಂಗಳೂರಿನಿಂದ ಅವರನ್ನ ಬಳ್ಳಾರಿಗೆ ಎತ್ತಂಗಡಿ ಮಾಡಲಾಗುತ್ತೆ. ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಅಲ್ಲಿ ಇರ್ತಾರೆ ಕೆಲವೊಂದಿಷ್ಟು ದಿನಗಳ ಕಾಲ. ಅಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಬೆನ್ನು ನೋವು ನನಗೆ ಕಾಡ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಕಾರಣವನ್ನ ಮುಂದಿಟ್ಟು ಮಧ್ಯಂತರ ಜಾಮೀನೆ ಜಾಮೀನನ್ನ ಪಡೆದುಕೊಳ್ತಾರೆ. ಮಧ್ಯಂತರ ಜಾಮೀನು ಸಿಕ್ಕ ನಂತರ ಅವರು ನೇರವಾಗಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾರೆ, ದಾಖಲಾಗ್ತಾರೆ. ಬರೋಬ್ಬರಿ ನಲವತ್ತೈದು ದಿನಗಳ ಕಾಲ ನಲವತ್ತೈದು ದಿನಗಳ ಕಾಲ ಬಿಜಿಎಸ್ ಆಸ್ಪತ್ರೆಯಲ್ಲಿದ್ರೂ ಕೂಡ ಅವರು ಆಪರೇಷನ್ ಮಾಡಿಸಿಕೊಂಡಿಲ್ಲ. ಜೈಲುವಾಸ, ಆಸ್ಪತ್ರೆಯ ವನವಾಸ ಮುಗಿಸಿ ಮನೆಗೆ ಕಾಲಿಟ್ಟಿದ್ದಾರೆ ಈಗ darshan. ಬೆನ್ನು ನೋವಿನ ಸರ್ಜರಿಗಾಗಿ ಮಧ್ಯಂತರ ಬೇಲ್ ಪಡೆದುಕೊಂಡಿದ್ರು. ಬಳಿಕ ಮೊನ್ನೆಯಷ್ಟೇ ರೆಗ್ಯುಲರ್ ಬೇಲ್ ಸಿಕ್ಕ ನಂತರ ಅಂತೂ darshan ಸಿಕ್ಕಾಪಟ್ಟೆ ಹೋಗ್ಬಿಟ್ಟಿದ್ದಾರೆ, ನಿರಾಳರಾಗ್ಬಿಟ್ಟಿದ್ದಾರೆ. ಬೆನ್ನು ನೋವಿನ ಸರ್ಜರಿ ಬಗ್ಗೆ ಇನ್ನೂ darshan ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಸದ್ಯ ಬೆನ್ನು ನೋವಿಗೆ ಫಿಸಿಯೋ ಟ್ರೀಟ್ಮೆಂಟ್ ಪಡಿತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರೆಗ್ಯುಲರ್ ಬೇಲ್ ಸಿಕ್ಕ ಬೆನ್ನಲ್ಲೇ darshan ಫುಲ್ ಜಾಲಿ ಮೂಡ್ ನಲ್ಲಿದ್ದಾರೆ ಈಗ. ಇದೆಲ್ಲದರ ನಡುವೆ ಹಲವು ಅನುಮಾನಗಳು ಕೂಡ ಇದ್ದಾವೆ. ಜಾಮೀನು ಪಡೆದುಕೊಳ್ಳುವ ಸಲುವಾಗಿ ಅಥವಾ ಜೈಲಿನಿಂದ ಹೊರಗಡೆ ಬರುವ ಸಲುವಾಗಿ darshan ಬೆನ್ನು ನೋವು ಅಂತ ಹೇಳಿ ನಾಟಕ ಮಾಡ್ಬಿಟ್ರ, ಸುಳ್ಳು ಹೇಳ್ಬಿಟ್ರ, ಕೋರ್ಟ್ಗೆ ವಂಚನೆಯನ್ನ ಮಾಡ್ಬಿಟ್ರ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಪ್ರತಿವಾದ ಮಂಡಿಸುವಂತ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ ಪರ ವಕೀಲ ಪ್ರಸನ್ನ ಕುಮಾರ್ ಅವರು ಒಂದು ಮಾತನ್ನ ಹೇಳಿದ್ರು. ಕೋರ್ಟ್ಗೆ ವಂಚನೆ ಮಾಡಿ, ಮೋಸ ಮಾಡಿ, ಸುಳ್ಳು ಹೇಳಿ ಇವರು ಬೇಲ್ ಪಡೆದುಕೊಂಡಿದ್ದಾರೆ, ಎಂಥವರಿಗೆ ರೆಗ್ಯುಲರ್ ಬೇಲ್ ಕೊಡಬಾರದು ಅನ್ನೋ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡಿದ್ರು ಎಸ್ ಪಿ ಪಿ ಪ್ರಸನ್ನ ಕುಮಾರ್. ಅದು ನಿಜ ಆಗ್ತಾ ಇದೆಯೇ, ಅದು ನಿಜಾನ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆಯೂ ಕೂಡ ಮೂಡ್ತಾ ಇರೋದೀಗ. ಯಾಕೆ ಅಂತ ಹೇಳಿದ್ರೆ, ಇದುವರೆಗೂ ಆಪರೇಷನ್ ಮಾಡಿಸಿಕೊಂಡಿಲ್ಲ darshan. ತುರ್ತು ಸರ್ಜರಿ ವಾದ ಮಂಡಿಸುವಂತ ಸಂದರ್ಭದಲ್ಲಿ ಸಿ ವಿ ನಾಗೇಶ್ ಯಾವ ರೀತಿಯಾಗಿ ವಾದವನ್ನ ಮಂಡಿಸಿದ್ರು ಅಂತ ಅಂದ್ರೆ, ಅಕಸ್ಮಾತ್ ಆಗಿ darshan ಅವರಿಗೆ ಬೇಲ್ ಸಿಗದೆ ಹೋದ್ರೆ, ಅಥವಾ ಆಸ್ಪತ್ರೆಗೆ ದಾಖಲು ಮಾಡದೆ ಹೋದ್ರೆ, ಅಥವಾ ಆಪರೇಷನ್ ಮಾಡಿಸದೆ ಹೋದ್ರೆ ಲಕ್ವಾ ಹೊಡೆದು ಬಿಡುತ್ತೆ ಅನ್ನೋ ನಿಟ್ಟಿನಲ್ಲಿ ಪ್ರಬಲವಾಗಿ ವಾದವನ್ನ ಮಂಡಿಸಿದ್ರು ಸಿ ವಿ ನಾಗೇಶ್. ಆದ್ರೆ ಇದುವರೆಗೂ ಆಪರೇಷನ್ ಮಾಡಿಸಿಕೊಂಡಿಲ್ಲ.
ಇಲ್ಲಿ ದಿನವನ್ನ ದೂಡ್ತಾನೆ ಬಂದಿದ್ದಾರೆ. ಫೈನಲಿ ರೆಗ್ಯುಲರ್ ಬೇಲ್ ಸಿಕ್ಕ ನಂತರ ಅಂತೂ ನಿರಾಳರಾಗ್ಬಿಟ್ರು. ಅಲ್ಲಿಂದ ಇನ್ಯಾರು ಏನು ಮಾಡಕ್ಕಾಗಲ್ಲ ಅನ್ನೋ ನಿಟ್ಟಿನ ಕಡೆ ಬಂದಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಆಸ್ಪತ್ರೆಯಿಂದ ಇವತ್ತು darshan ರಿಲೀಸ್ ಆಗ್ತಾ ಇದ್ದಾರೆ ಅಥವಾ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ, ಆಗಿದ್ದಾರೆ ಕೂಡ, ಮನೆಗಡೆ ಮನೆ ಕಡೆಗೆ ಹೋಗಿದ್ದಾರೆ. ಗಮನಿಸ್ತಾ ಇದ್ದೀವಿ, ನಟ darshan ನವೆಂಬರ್ ಒಂದರಂದು ಬಿಜಿಎಸ್ ಆಸ್ಪತ್ರೆಗೆ ದಾಖಲಾಗಿದ್ರು. ನಲವತ್ತೈದು ದಿನಗಳ ಆಸ್ಪತ್ರೆಯ ವಾಸ ಮುಗಿಸಿ ಮನೆಗೆ ಮರಳಿದ್ದಾರೆ ನಟ darshan. ರೆಗ್ಯುಲರ್ ಬೇಲ್ ಸಿಕ್ಕ ಬೆನ್ನಲ್ಲೇ darshan ಡಿಸ್ಚಾರ್ಜ್ ಆಗಿರೋದು. ಬರೋಬ್ಬರಿ ಆರು ತಿಂಗಳ ಬಳಿಕ ಮನೆಗೆ ತೆರಳುತ್ತಾ ಇದ್ದಾರೆ. ನೂರ ಮೂವತ್ತೊಂದು ದಿನಗಳ ಜೈಲುವಾಸ, ನಲವತ್ತೈದು ದಿನಗಳ.